ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಂಗ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಮತ್ತು ಬಹಳ ಜನರು ಕೇಳಲಿಕತ್ತಿದ್ರಿ, ನಾನು ಕೂಡ ಇದು ಪೂಜೆಯನ್ನು ಮಾಡ್ತೀನಿ, ಸೇವಾ ಹಿಡಿತೀನಿ ಅಂತ ತಿಳ್ಕೊಂಡು ನಿಮ್ಗೆ ಹೇಳಲಿಕತ್ತೀನಿ. ಈಗ ನಾಳಿನ ದಿವಸ ಅಂದ್ರೆ ನಾಳೆನೇ ಖರೆ ನಮ್ಮ ಹೊಸ ವರ್ಷ ಸ್ಟಾರ್ಟ್ ಆಗೋದು ನಾಳೆಯಿಂದನ. ನಾಳೆ ಆಲ್ಮೋಸ್ಟ್ ಎಲ್ಲ ಹನುಮಂತ ದೇವರದ್ದು ಉತ್ಸವ ಸ್ಟಾರ್ಟ್ ಆಗ್ತದೆ. ಅವಾಗ ಏನದ ನಾವು ಅಂದ್ರೆ ಹದಿನೈದು ದಿವಸದವರೆಗೂ ಇರ್ತದೆ. ಇಲ್ಲಿ ಅದೇ ನಮ್ಮ ಬಿಜಾಪುರ ಜಿಲ್ಲೆ ಒಳಗಿರುವ ಕೋರ್ವಾರ ಕೋರ್ವಾರ ಹನುಮಂತ ದೇವ್ರದ್ದು ಸೇವಾ ನಾನು ಹಿಡಿದಿರ್ತೀನಿ. ಹೆಂಗೆ ಅಂತಂದ್ರೆ ನಾನು ಮಾಡ್ಕೋತ ಬಂದದ್ದು ಹೇಳ್ತೀನಿ, ಮತ್ತು ನೀವೇನಾದರೂ ಮೊದಲಿಂದ ಮಾಡ್ಕೋತ ಹನುಮಂತ ದೇವ್ರ ಸೇವಾ ಬೇರೆ ಟೈಪ್ ಮಾಡ್ತಿದ್ರು ಮಾಡಿರಿ. ಮತ್ತು ಮುಂಜಾನೆ ಒಂಚೂರು ಲಘು ಏಳೋದು, ಆರು ಗಂಟೆ ಒಳಗೆ ಆರೂವರೆ ಒಳಗಾದರೂ ಪ್ರದಕ್ಷಿಣೆ seve ಮುಗಿಸೋದು, ಏಳು ಪ್ರದಕ್ಷಿಣೆ, ಹನ್ನೊಂದು, ಇಪ್ಪತ್ತೊಂದು, ದಿನನಿತ್ಯ ಒಂದೇ ಟೈಮು ಊಟ. ಮತ್ತು ಹನುಮಪ್ಪನ ಯಾವ ಹನುಮಂತ ದೇವ್ರ ಫೋಟೋ ಇರ್ತದೆ ಅದನ್ನ ಇಡೋದು, ಕೋರ್ವಾರೇಶ ಸ್ತುತಿ ಅನ್ನೋದು. ಮತ್ತು ಕೋರ್ವಾರೇಶ ಸ್ತುತಿ, ಕೋರ್ವಾರೇಶಂದ ಸೇವಾ ಹಿಡಿದ್ರೆ ಕೋರ್ವಾರೇಶ ಸ್ತುತಿ ಅಂತ ಹೇಳಬೇಕು. ಅದು ಇಲ್ಲ ನಾನು ಬೇರೆ ಅಂದ್ರೆ ಬೇರೆ ಹನುಮಂತ ದೇವರು ಸಾಕಷ್ಟು ಅವ, ಹನುಮಂತ ದೇವ್ರದೇ ಒಟ್ಟು ಸೇವಾ ಹಿಡಿತೀನಿ ಅಂದ್ರೆ ನೀವು ಹನುಮಪ್ಪನು ಸಾಕಷ್ಟು ಹನುಮಾನ್ ಚಾಲೀಸವ ಮತ್ತು ಮುಖ್ಯ ಪ್ರಾಣ ದೇವ್ರದ್ದು ನಮಾಮಿ ದೂತಮದ ಅದನ್ನು ನೀವು ಹೇಳ್ಬೋದು ಏಳೇಳು ಸಾರಿ. ಮತ್ತು ಕೋರ್ವಾರೇಶ ಸ್ತುತಿ ಮುಂಜಾನೆ ಒಮ್ಮೆ ಸಾಯಂಕಾಲ ಒಮ್ಮೆ ಹೇಳಿದ್ರು ಸಾಕು. ಇದು ಎಲ್ಲಿವರೆಗೂ ಅಂತಂದ್ರೆ ನಾಳೆಯಿಂದ ಹಿಡಿದು ಚೈತ್ರ ಶುದ್ಧಿ ಪ್ರತಿಪದೆಯ ಮೊದಲುಗೊಂಡು ಸತತ ದಶಮಿಯವರೆಗೆ ಶತಸಹಸ್ರ ದ್ವಿಜರು ವ್ರತನೇಮ ಬದ್ಧರಾಗಿ, ಅದರೊಳಗೆ ಹಾಡೊಳಗೆ ಬರ್ತದ್ರಿ. ಎಲ್ಲಿ ಶುದ್ಧ ಪ್ರತಿಪದೆಯ ಮೊದಲುಗೊಂಡು, ಅಲ್ಲಿ ಪ್ರತಿಪದೆಯ ಮೊದಲನೇ ದಿವಸದಿಂದ ಸತತ ದಶಮಿಯವರೆಗೂ, ದಶಮಿ ತಿಥಿವರೆಗೂ, ಅಂದ್ರೆ ದಶಮಿ ತಿಥಿ ದಿವಸನೇ ಕೋರ್ವಾರೇಶ ಕೋರ್ವಾರೇಶಂದು ಜಾತ್ರೆ ಇರ್ತದ, ಅಲ್ಲಿವರೆಗೂ ಸೇವಾ ಮಾಡೋದಿರ್ತದ. ಅವತ್ತ ಜಾತ್ರೆ ಜಾತ್ರೋತ್ಸವ ಇರ್ತದ. ಮತ್ತು ತೇರಿನ ತೇರು ಅವತ್ತು ಸಾಯಂಕಾಲ ಇರ್ತದ, ಬಹಳ ಚಂದ ಆಗ್ತದಲ್ಲಿ. ಅದಕ್ಕೆ ಕೇಳಿದ್ರಿ, ಈಗ ನನಗೆ ನೆನಪಾಯ್ತು, ಅದಕ್ಕೆ ಒಂದು ಎರಡು ನಿಮಿಷದ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತ ತಿಳ್ಕೊಂಡು ಅಪ್ಲೋಡ್ ಮಾಡೀನ್ರಿ. ಇದ್ರೊಳಗೇನು ಡೌಟ್ಸ್ ಇಲ್ಲ ಅನ್ಕೋತೀನಿ. ಮತ್ತು ಸೇವಾ ಹಿಡಿಬೇಕಾದ್ರೆ ಸಂಕಲ್ಪ ಮಾಡಿನೇ ಸೇವಾ ಹಿಡಿಯೋದು. ಮತ್ತು ಅದರೊಳಗೂ ಇನ್ನೊಂದಿಷ್ಟು ಬೇಡವಾದ ಕ್ವಶನ್ಸ್ ಇದ್ದು ಅಂದ್ರೆ ನಾನು ಇಷ್ಟು ಗೊತ್ತಿದ್ದದ್ದನ್ನು ಹೇಳೀನಿ ನಿಮ್ಗೆ. ಇದು ಬಿಟ್ಟು ಮತ್ತು ನನಗೆ ಡೇಟ್ ಆಗ್ಯದ, ನಾನು ಯಾವಾಗಿಂದ ಮಾಡಬೇಕು, ಇಂಥವೆಲ್ಲ ಪ್ರಶ್ನೆಗಳಿದ್ದು ಅಂದ್ರೆ ನಾಲ್ಕು ದಿವಸ ಆದಮೇಲೆ ಐದನೇ ದಿವಸದಿಂದ ಹಿಡಿಬಹುದು.
ಮತ್ತೇನು ಇಲ್ರಿ, ಇಷ್ಟೇ ಇರ್ತದೆ. ಇವೆಲ್ಲ ಕೆಲವೊಂದು ಮತ್ತು ನಾವು ನಡು ಊರಿಗೆ ಹೋದ್ರೆ ಹೆಂಗೆ ಅವನ್ನೆಲ್ಲ ನೀವೇ ಅಡ್ಜಸ್ಟ್ ಮಾಡ್ಕೋಬೇಕು. seve ಅಂತಂದ್ರೆ ಏನು, ಸಂಕಲ್ಪ ಮಾಡಿ ಸೇವೆಯನ್ನು ನಾವು ಹಿಡಿದಾಗ ಹದಿನೈದು ದಿವಸ ನಾವು ಅದನ್ನು ಮಾಡಬೇಕಾಗಿರ್ತದೆ. ಅವ ಅದನ್ನು ಬಿಟ್ಟು ನಾನು ಎರಡು ದಿವಸ ಊರಿಗೆ ಹೋಗಿ ಬಂದು ಕಂಟಿನ್ಯೂ ಮಾಡಲೇನು, ಇದು ಮಾಡಲೇನು ಅಂತಂದ್ರೆ ಅಂಥ ಪ್ರಶ್ನೆಗಳಿಗೆ ನಮ್ಮ ಹತ್ರ ಉತ್ತರ ಇಲ್ಲ. ಅದನ್ನು ನೀವೇ ಅಡ್ಜಸ್ಟ್ ಮಾಡ್ಕೋಬೇಕು. ನಿಮ್ಮ ಮನಸ್ಸನ್ನು ಒಂದ್ಸಾರಿ ಕೇಳಿದ್ರೆ ಎರಡು ದಿವಸ ಬಿಟ್ಟು ಮತ್ತೆ ಮಾಡಲೇನು ಅಂತಂದ್ರೆ ಮನಸ್ಸೇ ಉತ್ತರ ಕೊಡ್ತದೆ. ಹಂಗೆ ಸಂಕಲ್ಪ ಅನ್ನೋದೇನ್ರಿ, ನಾವು ಎಂಟು ದಿವಸ ಹದಿನೈದು ದಿವಸ ಏನು ಸಂಕಲ್ಪ ಮಾಡಿರ್ತೀವಿ ಅಷ್ಟು ದಿವಸ ಕಂಪ್ಲೀಟ್ ಆದ seve ನಮ್ಮ ಕೈಯಿಂದ ಆಗಬೇಕು ಅಂತ ಇರ್ತದೆ. ಅದು ಬಿಟ್ಟು ನಾನು ಎರಡು ದಿವಸ ಊರಿಗೆ ಹೋಗ್ತೀನಿ ಮತ್ತು ಹಿಂಗೆ ಈ ಟೈಪ್ ಕ್ವಶನ್ಸ್ ಕೇಳಿದ್ರೆ ಆಮೇಲೆ ನೀವು ಕೇಳ್ತೀರಿ, ನಾನು ಆನ್ಸರ್ ಮಾಡಲಿಲ್ಲ ಅಂದ್ರೆ ನೀವು ಆನ್ಸರೇ ಮಾಡಂಗಿಲ್ಲ ನನ್ನ ಪ್ರಶ್ನೆಗೆ ಅಂತ ಹೇಳ್ತೀರಿ. ಈ ಟೈಪ್ ಕ್ವಶನ್ಸ್ ಇದ್ದು ಅಂದ್ರೆ ನಾನು ಆನ್ಸರ್ ಮಾಡಿರೋದಿಲ್ರಿ. ಇದು ಹದಿನೈದು ದಿವಸದ ಸೇವಾ ಇರ್ತದೆ. ಅದರೊಳಗೆ ನೀವು ಈ ಹನುಮಂತ ದೇವ್ರ ಉತ್ಸವ ನಾಳೆ ಅಂತೂ ಒಳ್ಳೆ ದಿವಸ, ಹೊಸ ವರ್ಷ, ನಮಗೆ ನಿಮಗೆಲ್ಲ ಹೊಸ ವರ್ಷ ಪ್ರಾರಂಭವಾಗುವುದೇ ನಾಳಿನ ದಿವಸ, ಬಹಳ ಒಳ್ಳೆಯ ದಿವಸ. ಅದಕ್ಕೆ ನಾಳಿನ ದಿವಸ ಹಿಡಿದು ಹದಿನೈದು ದಿವಸ ನನಗೆ ಆಗಂಗಿಲ್ಲ ಅಂದ್ರೆ ಕೊನೆಗೆ ನೀವು ಏಳು ದಿವಸದ ಸೇವಾ ಹಿಂಗೆ ಹಿಡಿಬಹುದೇ ಹೊರತು ಅದರ ಮಧ್ಯದಲ್ಲಿ ನಾ ಬಿಡ್ತೀನಿ ಇವನ್ನೆಲ್ಲಕ್ಕೂ ನನಗೆ ಗುರ್ತಿಲ್ರಿ. ಯಾಕಂದ್ರೆ ನಂದು ಚಾನಲ್ ಪೂಜೆ ಚಾನಲ್ ಅಲ್ಲ. ನಾನು ಏನು ಮಾಡಿರ್ತೀನೋ ನೀವು ಕೇಳಿರ್ತೀರಲ್ಲ, ನಾನು ಇವತ್ತು ಈ ಪೂಜೆ ಮಾಡಿದೆ ಅಂತಂದಾಗ ಎಷ್ಟೋ ಕ್ವಶನ್ಸ್ ಅನ್ ಬಂದಿರ್ತಾವೆ ಕಮೆಂಟ್ಸು, ನಮಗೂ ಹೇಳಿದ್ರ ಅಕ್ಕ ನಾವು ಮಾಡ್ತಿದ್ವಲ್ಲ ಅಂಥೇಳಿ. ಅಂಥವ್ರಿಗಾಗಿ ಮತ್ತು ನಾನು ಒಂದಿಷ್ಟು ಇದನ್ನು ಹೇಳಿದೆ, ನೆನಪಾಯಿತು. ಮತ್ತು ನಿಮಗೇನಾದರೂ ಗೊತ್ತಿದ್ರೆ ಹೇಳ್ರಿ. ಮತ್ತು ಅದು ಬಿಟ್ಟು ನಂದು ಚಾನಲ್ ಪ್ರತ್ಯೇಕವಾಗಿ ಪೂಜೆಗಳನ್ನೇ ಹೇಳುವುದಲ್ಲ, ನನಗೂ ಗೊತ್ತಿದ್ದದನ್ನು ಕೆಲವೊಂದನ್ನು ಮಾಡ್ತೀನಿ ಅಷ್ಟೇ ಹೊರತು ಇದು ಪೂಜೆಗಳನ್ನೇ ಹೇಳುವ ಚಾನಲ್ಲು ಇದಲ್ಲ. ನಾನು ಯಾಕೆ ಹೇಳಿದೆ ಅಂದ್ರೆ ನೀವು ಕೆಲವೊಂದು ಕ್ವಶನ್ಸ್ ಕೇಳ್ತಿರಲ್ಲ, ನನಗೂ ಕೂಡ ಅವು ಆನ್ಸರ್ ಇರಂಗಿಲ್ಲ ರೀ ಅಂಥ ಕ್ವಶನ್ಸಕ್ಕೆ. ಅದಕ್ಕೆ ನಾ ಹೆಂಗೆ ಮಾಡಿರ್ತೀನೋ ಅದನ್ನು ಹೇಳಿರ್ತೀನಿ. ಅದ್ರ ಮೇಲಿಂದ ನಿಮ್ಮದು ಇದು ಬಹಳ ಒಳ್ಳೆಯದು ಹನುಮಂತ ದೇವ್ರದ್ದು. ಈಗ ಕಲಿಯುಗದೊಳಗೆ ಅಂದರೆ ಕಲಿಯುಗ ಅಂದ್ರೆ ಏನ್ರಿ, ಭೂಮಿ ಇರುವವರೆಗೂ ಹನುಮಂತ ದೇವರು ಜೀವಂತ ಅಂಥೇಳಿ ನಾವು ಎಷ್ಟು seve ಮಾಡಿ ಪಡ್ಕೋತೀವೋ ಅಷ್ಟು ಹನುಮಂತ ದೇವ್ರದ್ದು ಅದನ್ನೇ ಅದು. ಅದ್ರ ಸಲುವಾಗಿ ಇದು ನೆನಪಾಯಿತು ನನಗೆ, ಹಿಂಗಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕತ್ತೀನಿ. ಮತ್ತೇನಾದರೂ ಈ ಟೈಪ್ ಇದಕ್ಕೆ ರಿಲೇಟೆಡ್ ಕ್ವಶನ್ಸ್ ಏನಾದರೂ ಸ್ತೋತ್ರ ಇದ್ರೆ ಕೇಳ್ರಿ, ಹೇಳ್ತೀನಿ. ಅದು ಬಿಟ್ಟು ಮತ್ತೆ ಈ ನಡು ಕ್ವಶನ್ಸ್ ಕೇಳಿದ್ರಿ ಹೇಳಿದ್ನೆಲ್ಲ ನಮ್ಗೆ, ಆ ಥರ ಇದ್ದು ಅಂದ್ರೆ ನನ್ನ ಹತ್ರ ಆನ್ಸರ್ ಇರಂಗಿಲ್ಲ ರೀ. ಮತ್ತೇನಾದರೂ ಅದು ಬಿಟ್ಟು ಏನಾದರೂ ಇದ್ರೆ ಕ್ವಶನ್ ಮಾಡಿರಿ. ಧನ್ಯವಾದಗಳು.